ಹಾಯ್ ಹಲೋ ಸ್ನೇಹಿತರೆ, ಜ್ಞಾನ ಬ್ರಹ್ಮಾಂಡ ಕನ್ನಡ ಕ್ವಿಜ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೊದಲನೆಯ ಪ್ರಶ್ನೆ, ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರ ಎಲ್ಲಿದೆ? ನಿಮ್ಮ ಆಪ್ಷನ್ಗಳು: A Karwar, B Mangaluru, C Gokarna, D Maravanthe. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾರವಾರ. ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರವು ಕಾರವಾರದಲ್ಲಿದೆ. ಎರಡನೆಯ ಪ್ರಶ್ನೆ, ಚೆಸ್ ಆಟದಲ್ಲಿ ಎಲ್ ಆಕಾರದಲ್ಲಿ ಚಲಿಸುವ ಏಕೈಕ ಕಾಯಿ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಆನೆ, ಬಿ ಒಂಟೆ, ಸಿ ಕುದುರೆ, ಡಿ ರಾಜ. ಸರಿಯಾದ ಉತ್ತರ ಆಪ್ಷನ್ ಸಿ ಕುದುರೆ. ನಿಮ್ಮ ಮೂರನೇ ಪ್ರಶ್ನೆ, ಲ್ಯಾಟಿನ್ ಪದವಾದ ಸ್ಯಾಂಟಲಮ್ ಆಲ್ಬಮ್ ಇದು ಯಾವ ಮರದ ಹೆಸರು? ನಿಮ್ಮ ಆಪ್ಷನ್ಗಳು: ಎ ತೇಗ, ಬಿ ಶ್ರೀಗಂಧ, ಸಿ ಬೀಟೆ, ಡಿ ನೀಲಗಿರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀಗಂಧ. ಲ್ಯಾಟಿನ್ ಪದವಾದ ಸ್ಯಾಂಟಲಮ್ ಆಲ್ಬಮ್ ಇದು ಶ್ರೀಗಂಧದ ಹೆಸರಾಗಿದೆ. ನಾಲ್ಕನೆಯ ಪ್ರಶ್ನೆ, ಹಿಂದೂ ಪುರಾಣದ ಪ್ರಕಾರ ಲವಕುಶನಿಗೆ ದಶರಥನು ಏನಾಗಬೇಕು? ನಿಮ್ಮ ಆಪ್ಷನ್ಗಳು: ಎ ಚಿಕ್ಕಪ್ಪ, ಬಿ ತಾತ, ಸಿ ಮುತ್ತಾತ, ಡಿ ಮಾವ. ಸರಿಯಾದ ಉತ್ತರ ಆಪ್ಷನ್ ಬಿ ತಾತ. ಲವಕುಶರು ಶ್ರೀರಾಮನ ಮಕ್ಕಳು. ನಿಮ್ಮ ಐದನೇ ಪ್ರಶ್ನೆ, ಡ್ಯಾಶ್ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ಈ ಗಾದೆಯನ್ನು ಪೂರ್ಣಗೊಳಿಸಿ. ನಿಮ್ಮ ಆಪ್ಷನ್ಗಳು: ಎ ಉಯ್ಯಾಲೆ, ಬಿ ಮನೆಯನ್ನು, ಸಿ ದೇಶವನ್ನು, ಡಿ ತೊಟ್ಟಿಲನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ತೊಟ್ಟಿಲನ್ನು. ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು. ಆರನೆಯ ಪ್ರಶ್ನೆ, ಇಳಕಲ್ ಮತ್ತು ಮೊಳಕಾಲ್ಮೂರು ಇವು ಯಾವ ವಸ್ತುವಿನ ಹೆಸರುಗಳಾಗಿವೆ? ನಿಮ್ಮ ಆಪ್ಷನ್ಗಳು: ಎ ಚಿತ್ರಕಲೆ, ಬಿ ಮಸಾಲೆ ಪದಾರ್ಥ, ಸಿ ಸೀರೆಗಳು, ಡಿ ಗೊಂಬೆಗಳು.
ಸರಿಯಾದ ಉತ್ತರ ಆಪ್ಷನ್ ಸಿ ಸೀರೆಗಳು. ಏಳನೇ ಪ್ರಶ್ನೆ, ಯಾವ ಮಾಜಿ ಪ್ರಧಾನಮಂತ್ರಿ ಒಬ್ಬ ಕವಿಯೂ ಹೌದು? ನಿಮ್ಮ ಆಪ್ಷನ್ಗಳು: A Indira Gandhi, B Vajpayee, C Manmohan Singh, D Nehru. ಸರಿಯಾದ ಉತ್ತರ ಆಪ್ಷನ್ ಬಿ ವಾಜಪೇಯಿ. ನಿಮ್ಮ ಎಂಟನೇ ಪ್ರಶ್ನೆ, ಲಕ್ಷದ್ವೀಪ ಇದು ಯಾವ ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತದೆ? ನಿಮ್ಮ ಆಪ್ಷನ್ಗಳು: A Karnataka, B Kerala, C Madras, D Mumbai. ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯ. ಲಕ್ಷದ್ವೀಪ ಕೇರಳ ಹೈಕೋರ್ಟ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತದೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, Make in India ಲಾಂಛನದ ಮೇಲೆ ಯಾವ ಪ್ರಾಣಿಯ ಚಿತ್ರವನ್ನು ನಾವು ಕಾಣಬಹುದು? ನಿಮ್ಮ ಆಪ್ಷನ್ಗಳು: ಎ ಹುಲಿ, ಬಿ ಖಡ್ಗಮೃಗ, ಸಿ ಸಿಂಹ, ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಹ. Make in India ಲಾಂಛನದ ಮೇಲೆ ಸಿಂಹದ ಗುರುತನ್ನು ನಾವು ಕಾಣಬಹುದು. ನಿಮ್ಮ 10ನೇ ಪ್ರಶ್ನೆ, ಇವುಗಳಲ್ಲಿ ಮರದ ತೊಗಟೆಯಿಂದ ಪಡೆಯದ ವಸ್ತು ಯಾವುದು? ನಿಮ್ಮ ಆಪ್ಷನ್ಗಳು: ಎ ಚಕ್ಕೆ, ಬಿ ಇಂಗು, ಸಿ ಬಿರಡೆ, ಡಿ ಕ್ವಿನೈನ್. ವೀಕ್ಷಕರೇ, ಈ ಪ್ರಶ್ನೆಗೆ ಉತ್ತರವನ್ನು ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇದರ ಉತ್ತರವನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೀವು ನಿರೀಕ್ಷಿಸಬಹುದು. ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಮುಂದಿನ ವಿಡಿಯೋವನ್ನು ನಿರೀಕ್ಷಿಸಿ. ಧನ್ಯವಾದಗಳು.